ಹಾಯ್, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ವಿನ್ನರ್ಸ್ ಅಕಾಡೆಮಿಗೆ ತಮಗೆಲ್ಲ ಹೃದಯಪೂರ್ವಕಂತ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ತಿಳಿಸುವುದೇನೆಂದರೆ R R B D group ಮತ್ತು ಅಗ್ನಿವೀರ್ ಆರ್ಮಿ ವಿದ್ಯಾರ್ಥಿಗಳ ಒಂದು ತರಬೇತಿ ಪ್ರಾರಂಭವಾಗಲಿದ್ದು, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಫೀಸಲ್ಲಿ ಅದ ಮ್ಯಾಥ್ಸ್, ಮೆಂಟಾಲಿಟಿ, ರೀಸನಿಂಗ್ ಮತ್ತು ಸೈನ್ಸ್, ಅದರ ಜೊತೆಗೆ ಜಿ ಕೆ ವಿಷಯವನ್ನು ಕೂಡ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಅರವತ್ತು ದಿನಗಳ ಕಾಲ ತರಬೇತಿ ಇರುತ್ತೆ. ನೀವು ಯಾವ ಥರ ಓದಬೇಕು, ಹೌದಾ, ಕ್ವಶನ್ ಪೇಪರ್ ಬಿಡಿಸೋದು, ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಯಾವ ಬುಕ್ಸ್ಗಳನ್ನು ರೆಫರ್ ಮಾಡಬೇಕು, ಹೌದಾ, ಯಾವ ಥರ ನೋಟ್ಸ್ಗಳನ್ನು ರೆಡಿ ಮಾಡಿ ಓದಬೇಕು, ಜೊತೆಗೆ ಫಿಸಿಕಲ್ ಒಂದು ವ್ಯವಸ್ಥೆ ಕೂಡ ಇರುತ್ತೆ ನಮ್ಮ ಸಂಸ್ಥೆಯಲ್ಲಿ. ಹೌದಾ, ಅತ್ಯಂತ ಕಡಿಮೆ ದರದಲ್ಲಿ ಎರಡು ತಿಂಗಳ ಕಾಲ ಫಿಸಿಕಲ್ ಟ್ರೈನಿಂಗ್ ಇರುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ತರಗತಿ ಕೂಡ ಇರುತ್ತೆ. ಫಿಸಿಕಲ್ ಬಂದುಬಿಟ್ಟು ವಿಜಯಪುರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಎರಡು ತಿಂಗಳ ಕಾಲ ನಿರಂತರವಾಗಿ ಫಿಸಿಕಲ್ ಕೂಡ ಇರುತ್ತೆ, ಆರ್ಮಿ ಮತ್ತು R R B D group ಇಬ್ಬರಿಗೂ. ಜೊತೆಗೆ ತರಗತಿಗಳು ಮಧ್ಯಾಹ್ನ ಎರಡೂವರೆಯಿಂದ ಸಾಯಂಕಾಲ ಐದೂವರೆ ತನಕ ತರಗತಿಗಳು ನಡೆಯುತ್ತವೆ. Class maths, mentality, reasoning, G K class ಇರುತ್ತೆ. ಆ ಕ್ಲಾಸಿಗೆ ಪ್ರವೇಶ ಪಡೆದಂಥ ವಿದ್ಯಾರ್ಥಿಗಳಿಗೆ ಏನೈತಲ್ರಿ, ಆ ಕಂಪ್ಲೀಟ್ ಸಂಸ್ಥೆಯ ಕಡೆಯಿಂದ ಸುಮಾರು ಒಂದು ನಾಲ್ಕೂವರೆಯಿಂದ ಐದು ಸಾವಿರ ಕ್ವಶನ್ಸ್ ಇರ್ತಕ್ಕಂಥ ಸೈನ್ಸ್ ಒಂದು ಪುಸ್ತಕವನ್ನು ಕೊಡ್ತೀವಿ. ಹೌದಾ, ಅದರಲ್ಲೆಲ್ಲ ಕಂಪ್ಲೀಟ್ ಓಲ್ಡ್ ಕ್ವಶನ್ಸ್ ಎಲ್ಲ ಕವರ್ ಇರುತ್ತೆ ಎಮ್ ಸಿ ಕ್ಯೂ ರೂಪದಲ್ಲಿ, ಜೊತೆಗೆ ಎಕ್ಸ್ಪ್ಲೇನ್ ಕೂಡ ಇರುತ್ತೆ ಅದರ ಕೆಳಗಡೆ. M C Q sir old questions ಏನಿದ್ದಲ್ಲ ಅದು ಕೂಡ ಇರುತ್ತೆ. ಜೊತೆಗೆ ಜಿ ಕೆ ಇರುತ್ತೆ ಕಂಪ್ಲೀಟಾಗಿ. ಜಿ ಕೆ ಅಂದರೆ ಸ್ಟೇಟ್ ಗೌರ್ಮೆಂಟ್ ಜಿ ಕೆ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಜಿ ಕೆ ಇರುತ್ತೆ. ನೀವು S S G D exam ಬರ್ದಿರಿ, ಅಲ್ಲಿ ಯಾವ ಥರ ಕ್ವಶನ್ ಕೇಳ್ತಾನೆ ಅದು ಕೂಡ ಇರುತ್ತೆ. ಆರ್ ಪಿ ಎಫ್ ಎಕ್ಸಾಮ್ ಬರ್ದಾರೆ ಎಷ್ಟೋ ಜನ ವಿದ್ಯಾರ್ಥಿಗಳು, ಅದರಲ್ಲಿ ಹೆಂಗೆ ಕ್ವಶನ್ ಕೇಳ್ತಾರೆ ಆ ಥರ ಇರುತ್ತೆ, ಸ್ಟೇಟ್ ಗೌರ್ಮೆಂಟ್ ಥರ ಇರೋದಿಲ್ಲ. ಇದು ಶ್ಯೂರ್ ಹಂಡ್ರೆಡ್ ಪರ್ಸೆಂಟ್. ಮತ್ತು ಫಿಸಿಕಲ್ ಕೂಡ ಇರುತ್ತೆ ನಿಮಗೆ, ಬೆಳಿಗ್ಗೆ ಮತ್ತು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಏನಪ್ಪ ಅಂದ್ರೆ ಫಿಸಿಕಲ್ ಇರುತ್ತೆ. ಹೌದಾ. ಮತ್ತು ತರಗತಿ ಯಾವಾಗ ಪ್ರಾರಂಭ ಆಗುತ್ತೆ ಅಂದ್ರೆ ಆಲ್ರೆಡಿ ಫಿಸಿಕಲ್ ಸ್ಟಾರ್ಟ್ ಆಗಿದೆ, ಇವತ್ತಿನಿಂದ ಫಿಸಿಕಲ್ ಸ್ಟಾರ್ಟ್ ಆಗಿದ್ದು. ತರಗತಿ ಏನಪ್ಪ ಅಂದ್ರೆ ಐದನೇ ತಾರೀಕಿನಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ವಿಜಯಪುರದಲ್ಲಿ ಇರ್ತಕ್ಕಂಥ ಕಾಲೇಜ್ ಮತ್ತು ಹೋಗ್ತಾ ಕಾಲೇಜ್ಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ. ಎಷ್ಟೋ ಜನ ವಿದ್ಯಾರ್ಥಿಗಳು ಸರ್ ಮಧ್ಯಾಹ್ನ ಮಾಡಿದ್ರೆ ಬರೋಕೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಸೊ ಆ ಕಾರಣದಿಂದ ಏನಪ್ಪ ಅಂದ್ರೆ ಮಧ್ಯಾಹ್ನ ಎರಡೂವರೆಯಿಂದ ಸಾಯಂಕಾಲ ಐದೂವರೆ ತನಕ ತರಗತಿಗಳು ನಡೀತಾವ. ಇದರ ಒಂದು ಉಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಮಾಡ್ಕೋಬೇಕು. ಜೊತೆಗೆ ಯಾರ್ಯಾರು ಅಗ್ನಿವೀರ ಎಕ್ಸಾಮ್, ಅಗ್ನಿವೀರ ಆರ್ಮಿ ಯಾರ್ಯಾರು ಎಕ್ಸಾಮ್ ಬರೀತಾರಲ್ಲ, ಆ ನಿಮ್ಮ ಫೇಮಸ್ ಪುಸ್ತಕಗಳಂತ ಏನಪ್ಪ ಅಂತಂದ್ರೆ ನೋಡ್ರಿ, ಆ ಇದು ಎಸ್ ಕೆ ಪುಸ್ತಕ ಇದೆ. ಈ ಎಸ್ ಕೆ ಪುಸ್ತಕ ಏನಪ್ಪ ಅಂದ್ರೆ ಐವತ್ತು ಕ್ವಶನ್ ಪೇಪರ್ ಇರ್ತಕ್ಕಂಥ ಒಂದು ಎಸ್ ಕೆ ಪುಸ್ತಕ. ಈ ಪುಸ್ತಕ ಏನೈತಲ್ರಿ ಕಂಪ್ಲೀಟ್ ಆಗಿ ಇದರಲ್ಲಿರ್ತಕ್ಕಂಥ ಕ್ವಶನ್ಸ್ ಜಿ ಕೆ ಮತ್ತು ವಿಜ್ಞಾನ ಕನ್ನಡದಲ್ಲಿ ಕಂಪ್ಲೀಟ್ ನೋಟ್ಸನ್ನು ಸಿದ್ಧಪಡಿಸಲಾಗಿದೆ. ಯಾರಾದರೂ ಬೇಕಾದರೆ ಹೌದಾ, ನಂಬರ್ ಹೇಳ್ತೀನಿ ಕೊನೆಗೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೋಟ್ಸನ್ನು ತರಿಸ್ಕೊಳ್ಬೋದು. ಜೊತೆಗೆ ಇದು ಯಾವ್ದಪ್ಪ ಅಂದ್ರೆ ಅರಿಯಂತ ಪಬ್ಲಿಕೇಶನ್ಸ್. ಇದರಲ್ಲಿರ್ತಕ್ಕಂಥದ್ದು ಕಂಪ್ಲೀಟ್ ಮ್ಯಾಟ್ರನ್ನು ಕೂಡ ಏನಪ್ಪ ಅಂದ್ರೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಲಾಗಿ ಯಾಕೆ ಮಾಡಲಾಗಿದೆ. ಯಾಕಂದರೆ ಈ ಸರಿ ಎಕ್ಸಾಮ್ ಕನ್ನಡದಾಗ ಇದೆ, ಅದೆಲ್ಲರಿಗೂ ಕೂಡ ಗೊತ್ತು. ಕಾಂಪಿಟೇಷನ್ ಕೂಡ ಜಾಸ್ತಿ ಆಗುತ್ತೆ. ಸೊ ನೀಟಾಗಿ ಓದ್ರಿ. ಸುಮ್ಮನೆ ನಾನು ಓದ್ತೀನಿ, ಓದ್ಕಿಸಿದ್ರೆ ಏನಪ್ಪ ಅಂದ್ರೆ ಆಗುತ್ತೆ ಅಂತಕ್ಕಂಥದ್ದು ಬೇಡ. ಪ್ರತಿ ಸಾರಿ ಏನು ಕಟಪ್ ಇರುತ್ತಲ್ಲ ಅದಕ್ಕಿಂತ ಹೆಚ್ಚಿಗೆ ಕಟಪ್ ನಿಲ್ಲುತ್ತೆ, ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀವಿ. ಅದೇ ಒಂದು ಭ್ರಮೆ ಒಳಗೆ ಇರಬೇಡ್ರಿ, ಸ್ವಲ್ಪ ಕಟಪ್ ನಿಂದಿರುತ್ತೆ ಅಂತ ಹಂಗಲ್ಲ, ಜಾಸ್ತಿ ಕಟಪ್ ನಿಂದಿರುತ್ತೆ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಓದಿನ ಕಡೆ ಗಮನ ಕೊಡ್ರಿ, ಹೌದಾ? ಮತ್ತು ಈ R R B D group ಮತ್ತು ಯಾವುದೇ ಇನ್ಫಾರ್ಮೇಷನ್ ಇರಲಿ, ಏನಾದರೂ ಸಮಗ್ರವಾದಂಥ ಮಾಹಿತಿ ಬೇಕಾದ್ರೆ ನೋಟ್ಸ್ ಕೂಡ ಕೊರಿಯರ್ ಮುಖಾಂತರ ಕಳಿಸಿಕೊಡ್ತೇವೆ. ಬೇಕಾದ್ರೆ ಕರೆ ಮಾಡಿರಿ. ಆ ನಂಬರ್ ಬಂದುಬಿಟ್ಟು eight nine seven one zero two eight one eight nine, ಇದೊಂದು ನಂಬರ್ ನೆನಪಿಡ್ರಿ, eight nine seven one zero two eight one eight nine ಈ ನಂಬರ್. ಇನ್ನೊಂದು ನಂಬರ್ ಬಂದುಬಿಟ್ಟು six three six one double six three seven three seven, ಇವೆರಡು ಸಂಸ್ಥೆ ನಂಬರ್ಗಳಿರುತ್ತೆ. ಈ ನಂಬರ್ ಕರೆ ಮಾಡಿ ನಿಮಗೇನಾದರೂ ಸಂಪೂರ್ಣವಾದಂಥ ಮಾಹಿತಿ, ಹೌದಾ, ಬೇಕಾದ್ರೆ ಕರೆ ಮಾಡಿರಿ. ನಾವೇನಪ್ಪ ಅಂದ್ರೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತೀವಿ, ನೋಟ್ಸ್ ಬೇಕಾದ್ರೆ ಕಳಿಸ್ತೀವಿ ಅಂತ ಹೇಳ್ತಾ ಈ ಒಂದು ಕಿರು ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.